ಮಿಸಸ್ ಪುಷ್ಪಾ ಸುಬ್ಬಕೃಷ್ಣನ್, ನಮ್ಮ ಅಧ್ಯಕ್ಷರಾದ ರೊಟೇರಿಯನ್ ಪೂರಣ್ ವರ್ಮಾ ಹಾಗೂ ಕಾರ್ಯದರ್ಶಿಗಳಾದ ರೊಟೇರಿಯನ್ ಸಂದೇಶ್ ರಾವ್ ಅವರು ವೇದಿಕೆಯನ್ನು ಸ್ವೀಕರಿಸಬೇಕು ಅಂತ ಹೇಳಿ ಹೇಳ್ತಾ, ಇವತ್ತಿನ ಕಾರ್ಯಕ್ರಮವನ್ನು ಮುಂದಿನ ವರ್ಷದ ರೋಟರಿ ಅಧ್ಯಕ್ಷರಾದ ಡಾಕ್ಟರ್ ಪ್ರಕಾಶ್ ಪ್ರಭು ಅವರ ಪ್ರಾರ್ಥನೆಯೊಂದಿಗೆ ನಾವು ಕಾರ್ಯಕ್ರಮವನ್ನು ಆರಂಭಿಸ್ತಾ ಇದ್ದೇವೆ.
ಶಂಭೋ ಗಿರೀಶ ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿನ್ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ. ಶಂಭೋ ಗಿರೀಶ ಸುರಪೂಜಿತ ಕಾಮವೈರಿನ್ ಗೌರೀಶ ಶಂಕರ ಮಹೇಶ್ವರ ವಿಶ್ವಹೇತೋ. ಧರ್ಮಸ್ಥಳೇಶ ಸಕಲೇಶ ದಯಾಪಯೋದೇ ಶ್ರೀಮಂಜುನಾಥನಿತರಾಂ ಕುರು ಮಂಗಳಂ ಮೇ. ಧರ್ಮಸ್ಥಳೇಶ ಸಕಲೇಶ ದಯಾಪಯೋದೇ ಶ್ರೀಮಂಜುನಾಥನಿತರಾಂ ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ, ಕುರು ಮಂಗಳಂ ಮೇ.
ಈಗ ಬಂದವರನ್ನ ಸ್ವಾಗತಿಸ್ತಾ ಪ್ರಾಸ್ತಾವಿಕವಾಗಿ ಮಾತನಾಡಬೇಕು ಅಂತ ಹೇಳಿ ನಮ್ಮ ಅಧ್ಯಕ್ಷರಾದ ರೊಟೇರಿಯನ್ ಪೂರಣ್ ವರ್ಮಾ ಅವರನ್ನ ವಿನಂತಿಸ್ಕೊಳ್ತೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಜನಾರ್ದನಾಯ ನಮಃ. ಪೂಜ್ಯ ಕಾವಂದರಿಗೆ ನಮಸ್ಕರಿಸುತ್ತಾ ವೇದಿಕೆ ಮೇಲೆ ಇರುವಂತಹ ನಮ್ಮೆಲ್ಲರ ಪ್ರೀತಿಯ ಸುಪ್ರಿಯ ಮೇಡಮ್ ಅವರೇ, ಸುಬ್ಬುಕೃಷ್ಣನ್ ಸರ್ ಅವರೇ, ಪುಷ್ಪ ಮೇಡಮ್ ಅವರೇ, ಕಾರ್ಯದರ್ಶಿಗಳೇ, ಅದೇ ರೀತಿಯಲ್ಲಿ ನಮ್ಮ ರೋಟರಿ ಕ್ಲಬ್ನ ಸದಸ್ಯರು ಮತ್ತು ಎಲ್ಲ ನೆಚ್ಚಿನ ಶಿಕ್ಷಕರೇ, ಇವತ್ತು ಒಂದು ಬಹಳ ಸಂತೋಷದ ಕ್ಷಣ ಅಂತ ಹೇಳ್ಬೋದು. ಯಾಕೆ ಅಂತ ಹೇಳಿದರೆ, ನಾವು ಸರ್ ಅವರ ಒಂದು ಸಹಭಾಗಿತ್ವದಲ್ಲಿ ನಮ್ಮ ತಾಲೂಕಿನಲ್ಲಿ ಅತ್ಯಂತ ಅಗತ್ಯವಿರುವಂತಹ ಶಾಲೆಗಳಿಗೆ ಕಂಪ್ಯೂಟರನ್ನು ವಿತರಣೆ ಮಾಡುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಕಂಪ್ಯೂಟರ್ ಡಿಸ್ಟ್ರಿಬ್ಯೂಷನ್ ಅಂತ ಹೇಳುವಾಗ ನನಗೆ ಮೊದಲಿಗೆ ನೆನಪಾದದ್ದು ನಮ್ಮ ಉಜಿರೆ ಕಾಲೇಜಿನಲ್ಲಿ ಬಹುಶಃ 93-94ನಲ್ಲಿ ಮೊದಲನೇ ಬಾರಿಗೆ ಕಂಪ್ಯೂಟರ್ ನಾನು ನೋಡಿದಂತಹ ಕಂಪ್ಯೂಟರ್ ಉಜಿರೆ ಕಾಲೇಜಿನಲ್ಲಿ ಆ ವರ್ಷದಲ್ಲಿ ಕಂಪ್ಯೂಟರ್ ಬಂದ ಸುರುವಿಗೆ ಹೇಗಿತ್ತು ಅಂತ ಹೇಳಿದರೆ, ಕಾಲೇಜಿಗೆ ಕೆಳಗಡೆ ಎಂಟರ್ ಆದಾಗಲೇ ಎಲ್ಲರೂ ಕೇಳೋದು ಎಲ್ಲಿದೆ ಎಲ್ಲಿದೆ ಅಂತ ಹೇಳಿ, ಏನೋ ಒಂದು ದೊಡ್ಡ ಬಹಳ ದೊಡ್ಡ ವಿಚಾರ ಕಾಲೇಜಿಗೆ ಬಂದಾಗೆ. ನಂತರ ಮೇಲಿನ ಒಂದು ರೂಮಲ್ಲಿ ಅದನ್ನಿಟ್ಟಿದ್ರು. ಆ ರೂಮಿನ ಒಳಗಡೆ ಹೋಗ್ಬೇಕು ಅಂತಾದ್ರೆ ನಾವು ICU ಅಲ್ಲಿ ಯಾರನ್ನೋ ನೋಡ್ಲಿಕ್ಕೆ ಹೋದಾಗೆ ಚಪ್ಪಲನ್ನೆಲ್ಲ ತೆಗೆದು ಒಳಗಡೆ ಹೋಗಿ ಕಂಪ್ಯೂಟರನ್ನು ನೋಡೋದು. ಅದು ಕಂಪ್ಯೂಟರ್ ಆದ್ರೂ ಕೂಡ ನಾವು ಒಳಗಡೆ ಮೆಲ್ಲ ಮಾತಾಡೋದು, ಅದೇನು ಅಗತ್ಯ ಇರಲಿಲ್ಲ, ಆದ್ರೆ ವಾತಾವರಣ ಹಾಗೆ ಇತ್ತು ಕಂಪ್ಯೂಟರ್ ಮೊದಲಿಗೆ ಬಂದಾಗ. ನಂತರ ನಾನು ಇತ್ತೀಚೆಗೆ ಈಗ ಆಲೋಚನೆ ಮಾಡ್ತಿರ್ಬೇಕಾದ್ರೆ ನಂಗೆ ಅನಿಸ್ತಾ ಇತ್ತು, ಆ ಸಂದರ್ಭದಲ್ಲಿ ಉಜಿರೆ ಕಾಲೇಜಿಗೆ, ನಮ್ಮ ಈ ಹಳ್ಳಿಯ ಕಾಲೇಜಿಗೆ ಕಂಪ್ಯೂಟರ್ಸನ್ನು ತರಿಸಿ ಕಂಪ್ಯೂಟರ್ ಲ್ಯಾಬನ್ನು ಸೆಟಪ್ ಮಾಡಬೇಕು ಅಂತ ಹೇಳಿದರೆ ಪೂಜ್ಯ ಕಾವಂದರ ದೂರದೃಷ್ಟಿ ಏನಿರಬೇಕು, ಅವ್ರದ್ದು ಯೋಚನೆ ಒಂದೇ ಆಗಿತ್ತು. ನಮ್ಮ ತಾಲೂಕಿನಲ್ಲಿ ನಮ್ಮ ಹಳ್ಳಿಯಲ್ಲಿ ಇರುವ ವಿದ್ಯಾರ್ಥಿಗಳು ಅವರು ನಾಳೆ ಕಲಿತು ಬೇರೆ ಪೇಟೆಗೆ ಹೋದಾಗ ಕಂಪ್ಯೂಟರ್ ಹೊಸ್ತು ಅಂತ ಆಗ್ಬಾರ್ದು, ಅವರಿಗೆ ಇದರ ಬಗ್ಗೆ ಮಾಹಿತಿ ಇರಬೇಕು, ಅದನ್ನು ಅವರು ಯೂಸ್ ಮಾಡಿರಬೇಕು ಅಂತ ಹೇಳುವ ದೃಷ್ಟಿಯಿಂದ ಆ ಕಾಲದಲ್ಲಿ ಅವರು ಆ ಕಂಪ್ಯೂಟರ್ ಲ್ಯಾಬನ್ನು ಸ್ಥಾಪನೆ ಮಾಡಿದ್ರು. ನನಗೆ ತಂದೆಯವರು ಯಾವಾಗಲೂ ಹೇಳ್ತಾ ಇದ್ರು, ನಮ್ಮ SDM ಕಾಲೇಜ್ನ ಲೈಬ್ರರಿಗೆ ಹೋದರೆ ಅಲ್ಲಿ ತುಂಬ ಲೈಬ್ರರಿ ಅಂತ ಹೇಳಿದರೆ ಅಲ್ಲಿ 1 ಲಕ್ಷಕ್ಕೂ ಹೆಚ್ಚು ಪುಸ್ತಕ ಉಂಟು. ಆದರೆ ಅದರ ಜೊತೆಗೆ ಟ್ಯಾಬ್ಸ್ ಇಟ್ಟಿದ್ದಾರೆ. ಟ್ಯಾಬ್ಸ್ ಅಂತ ಹೇಳಿದರೆ ನಾವು ಏನು ಈ ಐಪ್ಯಾಡ್ ಇದೆ ಅಂಥದ್ದು ಟ್ಯಾಬ್ಲೆಟ್ಸನ್ನು ಇಟ್ಟಿದ್ದಾರೆ. ನಾನು ಯಾವಾಗಲೂ ಅವ್ರ ಹತ್ರ ಕೇಳೋದು, ಇದು ಯಾಕೆ ಮಕ್ಕಳು ಇದರಲ್ಲಿ ಆಡ್ತಾರೆ ಅಂತ. ಪರವಾಗಿಲ್ಲ, ಆಡೋದಾದರೆ ಆಡಲಿ ಅವರು, ಮತ್ತೆ ಯಾಕೆ ನೀವು ಲೈಬ್ರರಿಯಲ್ಲಿ ಓದಬೇಕಲ್ಲ ಮಕ್ಕಳು ಅಂತ ಹೇಳಿದರೆ ಅವ್ರು ಹೇಳೋದು, ನನಗೆ ಓದೋದು ಮುಖ್ಯ ಅಲ್ಲ, ನಮ್ಮ ಮಕ್ಕಳು ಎಲ್ಲ ಹಳ್ಳಿಯಲ್ಲಿರುವ ಮಕ್ಕಳು, ಅವರು ಈ ಟ್ಯಾಬ್ಸನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಕಲ್ತರೆ ಸಾಕು ನನಗೆ. ಅವರು ನಾಡ್ದು ಕಲಿತು ಪೇಟೆಗೆ ಹೋದಾಗ, ಕಂಪ್ನಿಗೆ ಸೇರಿದಾಗ ಇದೆಲ್ಲ ಹೊಸ್ತು, ಇದನ್ನು ಹೇಗೆ ಯೂಸ್ ಮಾಡಬೇಕು ಅಂತ ಹೇಳುವ ಭಾವನೆ ಅವರಲ್ಲಿ ಇರಬಾರ್ದು. ಹಾಗಾಗಿ ಇದನ್ನೆಲ್ಲ ಅವರಿಗೆ ಯೂಸ್ ಮಾಡಿ ಗೊತ್ತಿರಬೇಕು ಅಂತ ಹೇಳುವ ದೃಷ್ಟಿಯಿಂದ ನಾನು ಟ್ಯಾಬನ್ನು ಮಾಡಿದ್ದೇನೆ ಅಂತ ಹೇಳ್ತಾ ಇದ್ರು. ಸೊ ಇವತ್ತು ಈ ನಾವು ಇಲ್ಲಿ ಕಂಪ್ಯೂಟರ್ ಡಿಸ್ಟ್ರಿಬ್ಯೂಷನ್ ಏನು ಹಮ್ಮಿಕೊಂಡಿದ್ದೇವೆ, ಇದು ಕೂಡ ಬಹುಶಃ ಅದೇ ಉದ್ದೇಶದಿಂದ ಸುಬ್ಬುಕೃಷ್ಣನ್ ಸರ್ ಅವರು, ಸುಪ್ರಿಯಾ ಮೇಡಮ್ನವರು 30 ಕಂಪ್ಯೂಟರ್ಸನ್ನು ನಮ್ಮ ತಾಲೂಕಿನ ಶಾಲೆಗಳಿಗೆ ಇವತ್ತು ನೀಡ್ತಾ ಇದ್ದಾರೆ. ಬಟ್ ಇದರ ಉದ್ದೇಶ ಏನು ಅಂತ ಹೇಳಿದರೆ, ನಮ್ಮ ತಾಲೂಕಿನಲ್ಲಿ ಗೌರ್ಮೆಂಟ್ ಸ್ಕೂಲ್ನಲ್ಲಿ ಓದುವ ಮಕ್ಕಳು ಈ ಕಂಪ್ಯೂಟರ್ಸನ್ನು ಯೂಸ್ ಮಾಡಬೇಕು, ಈ ಕಂಪ್ಯೂಟರ್ಸ್ ಹೇಗೆ ವರ್ಕ್ ಆಗ್ತದೆ ಅಂತ ಹೇಳೋದು ಗೊತ್ತಾಗಬೇಕು. ಈಗ ಬಹಳ ವೇಗವಾಗಿ ಪ್ರಪಂಚ ಚೇಂಜ್ ಆಗ್ತಾ ಇದೆ, ದಿನ ನೋಡ್ತಾ ಇರುವಾಗೆ ಹೊಸ ಹೊಸ ವಿಚಾರಗಳು ಬರ್ತಾ ಇದೆ. ಇಂಥ ಸಂದರ್ಭದಲ್ಲಿ ಹಳ್ಳಿಯ ನಮ್ಮ ಗೌರ್ಮೆಂಟ್ ಶಾಲೆಯ ಮಕ್ಕಳಿಗೆ ಅವರು ನಾನು ಎಲ್ಲಿಯೋ ಕಳೆದು ಹೋಗಿದ್ದೇನೆ ಅಂತ ಹೇಳುವ ಭಾವನೆ ಬರಬಾರ್ದು. ಆ ದೃಷ್ಟಿಯಿಂದ ಇವತ್ತು ಈ ಕಂಪ್ಯೂಟರ್ ನೀಡುವಂತಹ ಕಾರ್ಯಕ್ರಮ ಏನಿದೆ ಇದನ್ನು ಹಮ್ಮಿಕೊಂಡಿದ್ದೇವೆ. ನಾನು ಎಲ್ಲ ಇವತ್ತು ಸೇರಿರುವಂತಹ ಅಧ್ಯಾಪಕರಲ್ಲಿ ಒಂದು ಮನವಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ. ಈ ಕೊಡುವಂತಹ ಕಂಪ್ಯೂಟರ್ಸ್ ಏನಿದೆ, ದಯವಿಟ್ಟು ನೀವು ಇದನ್ನು ಆಫೀಸ್ ಯೂಸಿಗೆ, ಆಫೀಸಿಗೆ ಅಂತ ಹೇಳಿ ಇಡುವುದು ಬೇಡ. ಆದಷ್ಟು ಮಕ್ಕಳು ಉಪಯೋಗ ಮಾಡುವಂತೆ ಮಾಡಿ. ಅದರಲ್ಲಿ ಮಕ್ಕಳು ಅದನ್ನು ಯೂಸ್ ಮಾಡಲಿ, ಅದರಲ್ಲಿ ಪೇಂಟ್ ಇದೆ, ವರ್ಡ್ ಇದೆ, ಟೈಪ್ ಮಾಡಲಿ, ಹೊಸ ವಿಚಾರಗಳಿದ್ರೆ ಅದನ್ನು ನೋಡಲಿ. ಹಾಗಾಗಿ ಎಷ್ಟು ಮಕ್ಕಳು ಅದನ್ನು ಯೂಸ್ ಮಾಡ್ತಾರೆ ಅಷ್ಟು ಹೊಸ ವಿಚಾರಗಳನ್ನು ಅವರು ಕಲಿತಾರೆ. ಹಾಗಾಗಿ ಬಹಳ ಒಂದು ಒಳ್ಳೆಯ ಉದ್ದೇಶದಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ನಮಗೆ ರೋಟರಿ ಇಂದಿರಾನಗರ್ ಕ್ಲಬ್ ಬ್ಯಾಂಗ್ಳೂರ್ ಅವರು ನಮ್ಮ ಜೊತೆಗೆ ಸೇರಿರುವುದು ಒಂದು ದೊಡ್ಡ ಶಕ್ತಿ ನಮ್ಮ ಜೊತೆ ಸೇರಿದಾಗೆ ಆಗ್ತದೆ. ನಾನು ಯಾವಾಗಲೂ ಹೇಳಿಕೊಂಡು ನಮ್ಮ ಈ ಫ್ರೆಂಡ್ಶಿಪ್ ಏನಿದೆ ಇದು ಒಂದು ಆನೆ ಮತ್ತು ಇರುವೆಯ ಸಂಬಂಧ ಅಂತ. ಯಾಕಂದ್ರೆ ರೋಟರಿ ಕ್ಲಬ್ ಇಂದಿರಾನಗರ್ ಅಂತ ಹೇಳಿದ್ರೆ ಅದೊಂದು ಆನೆ ಇದ್ದ ಹಾಗೆ. ಅವ್ರ ಹತ್ರ ಬಹಳ ಹಿರಿಯ ಕ್ಲಬ್ ಅದು, ಬಹಳಷ್ಟು ಸೀನಿಯರ್ ಮೆಂಬರ್ಸ್ ಇದ್ದಾರೆ, ಬಹಳ ದೊಡ್ಡ ಫಂಡ್ಸ್, ದೊಡ್ಡ ದೊಡ್ಡ ಪ್ರಾಜೆಕ್ಟ್ಸ್ ಅನ್ನು ಅವರು ಮಾಡ್ತಾ ಇದ್ದಾರೆ. ಆದ್ರೆ ಅವರು ಅವರ ಜೊತೆ ನಮ್ಮಂತ ಈ ರೋಟರಿ ಕ್ಲಬ್, ಈ ಹಳ್ಳಿಯಲ್ಲಿರುವಂತಹ ಕ್ಲಬ್ ಅನ್ನು ಜೊತೆಗೆ ಸೇರಿಸಿಕೊಂಡು ಇಲ್ಲಿ ಬೇರೆ ಬೇರೆ ಪ್ರಾಜೆಕ್ಟ್ಸ್ ಮಾಡ್ತಾ ಇರುವಂಥದ್ದು ನಮಗೆ ಬಹಳ ಸಂತೋಷವಾಗಿದೆ ಮತ್ತು ಬಹಳಷ್ಟು ಶಕ್ತಿ ತುಂಬಿದೆ. ಮೇಡಮ್, ಇದು ನಾನು ಇವತ್ತು ಖಾಲಿ ಮಾತಿಗೆ ಅಂತ ಹೇಳ್ತಾ ಇಲ್ಲ, ಆದ್ರೆ ಯಾವಾಗ ನಾವು ನಿಮ್ಮ ಜೊತೆ ಕೈ ಸೇರಿದ್ದೇವೆ ಅವತ್ತಿನ ಆ ದಿನದಿಂದ ನಂತರ ನಮ್ಗೆ ಯಾವುದೇ ಪ್ರಾಜೆಕ್ಟ್ಸ್ ಬಂದ್ರೆ ಅದನ್ನು ರಿಸೀವ್ ಮಾಡ್ಲಿಕ್ಕೆ, ಅದನ್ನು ಎತ್ಕೊಳ್ಳಿಕ್ಕೆ ಒಂದು ವಿಶೇಷ ಶಕ್ತಿ ನಮ್ಮಲ್ಲಿ ಬಂದಾಗೆ ಆಗಿದೆ. ಹಾಗಾಗಿ ಇದಕ್ಕೆ ವಿಶೇಷ ಧನ್ಯವಾದಗಳನ್ನು ಅದು ರೋಟರಿ ಕ್ಲಬ್ ಇಂದಿರಾನಗರ್ನ ಎಲ್ಲ ಸದಸ್ಯರಿಗೆ, ಅದರ ಅಧ್ಯಕ್ಷರಿಗೆ ಸಲ್ಲಿಸಲಿಕ್ಕೆ ಬಯಸ್ತೇನೆ. ಈಗಷ್ಟೇ ನಾವು ಇಲ್ಲಿಗೆ ಬರುವ ಮುಂಚೆ belthangady ವೆಟರ್ನರಿ ಹಾಸ್ಪಿಟಲ್ಲಿಗೆ ಹೋಗಿ ಬಂದಿದ್ದೇವೆ. ವೆಟರ್ನರಿ ಹಾಸ್ಪಿಟಲ್ನ ಆಪರೇಷನ್ ಥಿಯೇಟರ್ ಏನಿದೆ ಅದು ಬಹಳ ಅದಕ್ಕೆ ರಿನೋವೇಷನ್ ಆಗುವ ಅಗತ್ಯತೆ ಇತ್ತು. ಆ ಹಾಸ್ಪಿಟಲ್ ಬಹಳ ಚೆನ್ನಾಗಿದೆ, ಬಹಳಷ್ಟು ಪ್ರಾಣಿಗಳಲ್ಲಿಗೆ ಬರ್ತದೆ, ಟ್ರೀಟ್ಮೆಂಟಿಗೆ ಬರ್ತಾ ಇದೆ, ಡಾಕ್ಟರ್ಸ್ ಎಲ್ಲ ಬಹಳ ಚೆನ್ನಾಗಿದ್ದಾರೆ. ಆದರೆ ವ್ಯವಸ್ಥೆಗಳು ಒಂದು ಸ್ವಲ್ಪ ಇಂಪ್ರೂವ್ ಆಗುವ ಅಗತ್ಯತೆ ಇತ್ತು. ಹಾಗಾಗಿ ಮೇಡಮ್ನವರನ್ನು ಕೇಳಿದಾಗ ಅವರು ಬಹಳ ಸಂತೋಷದಿಂದ ಆ ಪ್ರಾಜೆಕ್ಟನ್ನು ಒಪ್ಪಿಕೊಂಡು ಈಗ ಆ ಇಡೀ ಆಪರೇಷನ್ ಥಿಯೇಟರನ್ನು ರಿನೋವೇಟ್ ಮಾಡಲಿಕ್ಕೆ ಒಪ್ಪಿಕೊಂಡಿದ್ದಾರೆ. ರಿನೋವೇಷನ್ ಅಷ್ಟೇ ಅಲ್ಲ, ಅದಕ್ಕೆ ಬೇಕಾದ ಫೆಸಿಲಿಟೀಸನ್ನು ಹೇಗೆ ಕೊಡಬೇಕು ಅಂತ ಸಹ ಅವರೀಗ ಯೋಚನೆ ಮಾಡಿ ಸಂಬಂಧಪಟ್ಟವರನ್ನು ಭೇಟಿ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಪ್ರಾಜೆಕ್ಟ್ ಈ ಸಂದರ್ಭದಲ್ಲಿ ಅದಕ್ಕೂ ನಾನು ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇನ್ನು ಕೆಲವೇ ದಿನಗಳಲ್ಲಿ ವೆಟರ್ನರಿ ಹಾಸ್ಪಿಟಲ್ನ ಆಪರೇಷನ್ ಥಿಯೇಟರ್ನ ರಿನೋವೇಷನ್ ಕೆಲಸ ಶುರುವಾಗ್ತದೆ. ಹಾಗಾಗಿ thanks to that as well madam. ಅವ್ರು ಮೇಡಮ್ ಹೇಳಲಿಕ್ಕುಂಟು, ಮೇಡಮ್ನ ಪೆಟ್ ಪ್ರಾಜೆಕ್ಟ್ ಅಂತ ಹೇಳಿ, ಯಾಕೆಂದ್ರೆ ಅವರಿಗೆ ಪ್ರಾಣಿ ಅಂತ ಹೇಳಿದ್ರೆ ಬಹಳ ಪ್ರೀತಿ ಅಂತೆ, ಹಾಗಾಗಿ ಅವರ ಪೆಟ್ ಪ್ರಾಜೆಕ್ಟ್ ಅಂತ. ಹಾಗಾಗಿ thank you for that madam. ಇವತ್ತು ಈ ಕಾರ್ಯಕ್ರಮಕ್ಕೆ ಖಾಲಿ ಈ ಕಾರ್ಯಕ್ರಮಕ್ಕೆ ಭಾಗವಹಿಸಬೇಕು ಅಂತ ಹೇಳುವ ಉದ್ದೇಶದಿಂದ ಮೇಡಮ್ ಅವರು, ಸುಬ್ಬಕೃಷ್ಣನ್ ಸರ್ ಅವರು ಬ್ಯಾಂಗ್ಳೂರಿಂದ ಇಲ್ಲಿಯವರೆಗೆ ಬಂದಿದ್ದಾರೆ, ನಮ್ಮ ಜೊತೆ ಸೇರಿದ್ದಾರೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ, ಇವತ್ತಿನ ಕಾರ್ಯಕ್ರಮಕ್ಕೆ ರೋಟರಿ ಇಂದಿರಾನಗರ್ ಕ್ಲಬ್ಬಿನ ಅಧ್ಯಕ್ಷರಾದ ಸುಪ್ರಿಯಾ ಖಾಂದಾರಿ ಮೇಡಮ್ ಅವರನ್ನು ಅತ್ಯಂತ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. Welcome to you madam. ಅದೇ ರೀತಿಯಲ್ಲಿ ನಮ್ಮ ಜೊತೆ ಸುಬ್ಬುಕೃಷ್ಣನ್ ಸರ್ ಅವರಿದ್ದಾರೆ. ಇವತ್ತು ಈ ಕಂಪ್ಯೂಟರ್ಸ್ ಕೊಡಬೇಕು ಅಂತ ಹೇಳಿದ್ರೆ ಅದಕ್ಕೆ ಮುಖ್ಯ ಕಾರಣ ಸುಬ್ಬುಕೃಷ್ಣನ್ ಸರ್ ಅವರು. ಯಾಕಂತ ಹೇಳಿದ್ರೆ ಅವರು ಅವರ ಕಂಪನಿಯ ಕಂಪ್ಯೂಟರ್ಸ್ ಏನಿದೆ ಅದನ್ನು ಇವತ್ತು ನಮ್ಮ ಶಾಲೆ, ನಮ್ಮ ತಾಲೂಕಿನ ಶಾಲೆಗಳಿಗೆ, ನಮ್ಮ ಶಾಲೆ ಅಂತ ಬರ್ತದೆ. ಯಾಕೆಂತ ಹೇಳಿದ್ರೆ ನಮ್ಮ ತಾಲೂಕಿನಲ್ಲಿರುವ ಎಲ್ಲ ಶಾಲೆಗಳು ನಮ್ಮ ಶಾಲೆನೇ. ಹಾಗಾಗಿ ಇಲ್ಲಿಯ ನಮ್ಮ ಶಾಲೆಗಳಿಗೆ ನೀಡಲಿಕ್ಕೆ ಮುಂದಾಗಿದ್ದಾರೆ. ಇವತ್ತು ಅವರ ಮುಂದಾಳತ್ವದಲ್ಲಿ, ಅವರ ನೇತೃತ್ವದಲ್ಲಿ ಈ ಕಂಪ್ಯೂಟರ್ಸ್ ಅನ್ನು ವಿತರಣೆ ಮಾಡ್ತಾ ಇದ್ದೇವೆ. ಹಾಗಾಗಿ ಈ ಕಾರ್ಯಕ್ರಮಕ್ಕೆ ಸುಬ್ಬುಕೃಷ್ಣನ್ ಸರ್ ಅವರಿಗೆ ಬಹಳ ಪ್ರೀತಿಯಿಂದ, ಗೌರವದಿಂದ ಸ್ವಾಗತ ಕೊಡ್ಲಿಕ್ಕೆ ಬಯಸ್ತೇನೆ. ಅದೇ ರೀತಿ ಇವತ್ತು ಸುಬ್ಬುಕೃಷ್ಣನ್ ಸರ್ ಜೊತೆ ಮೇಡಮ್ ಅವರು ಕೂಡ ಇದ್ದಾರೆ, ಪುಷ್ಪ ಮೇಡಮ್ ಅವರು ಕೂಡ ಬಂದಿದ್ದಾರೆ. ಇವರು ನಮ್ಮ ಜೊತೆ ಮುಂದೆಯೂ ಹಿಂದಿನ ಒಂದೆರಡು ಕಾರ್ಯಕ್ರಮಕ್ಕೂ ನಮ್ಮ ಜೊತೆಗೆ ಬಂದಿದ್ದಾರೆ. ಅವರಿಗೆ ಬಹಳ ಪ್ರೀತಿ rotary club belthangady ಅಂತ ಹೇಳಿದ್ರೆ, ಹಾಗಾಗಿ ಅವರು ನಮ್ಮ ಜೊತೆಗಿರೋದು ಬಹಳ ಸಂತೋಷ ಆಗಿದೆ. ಅವರನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. ಇನ್ನು ಸಂದೇಶ್ ಅವರಿದ್ದಾರೆ. ಎಲ್ಲ ಕಾರ್ಯಕ್ರಮ ಈ ಡಿಸ್ಟ್ರಿಬ್ಯೂಷನ್ ಆಗ್ಬೇಕು ಅಂತ ಹೇಳಿದ್ರೆ ನಿಮ್ಮೆಲ್ಲರನ್ನು ರೀಚ್ ಔಟ್ ಆಗೋದು, ಅಗತ್ಯತೆಗಳನ್ನು ಅಸೆಸ್ ಮಾಡೋದು, ಇದರೆಲ್ಲರಲ್ಲಿ ಮುಖ್ಯ ಪಾತ್ರ ವಹಿಸಿದವರು ಸಂದೇಶ್ ರವರು. ಅವರನ್ನು ಬಹಳ ಪ್ರೀತಿಯಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. ನಮ್ಮ ಝೋನಿನ ZL ಆದ ಮನೋರಮಾ ಮೇಡಮ್ ಅವರಿದ್ದಾರೆ. ಮನೋರಮಾ ಮೇಡಮ್ ಇದ್ದಾರೆ ಅಂತ ಹೇಳಿದ್ರೆ ನಮ್ಮೆಲ್ಲರಿಗೂ ಧೈರ್ಯ, ಯಾಕೆಂದ್ರೆ ಸರಿಯಾದ ಮಾರ್ಗದರ್ಶನವನ್ನು ಅವರು ನೀಡ್ತಾ ಬರ್ತಾರೆ. ಹಾಗಾಗಿ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೊಡ್ತಾ ಇದ್ದೇನೆ. ನಮ್ಮ ಕ್ಲಬ್ಬಿನ ಪಾಸ್ಟ್ ಪ್ರೆಸಿಡೆಂಟ್, ಹಿಂದಿನ ಅಧ್ಯಕ್ಷರು, ಕಾರ್ಯದರ್ಶಿಗಳು, ಅದೇ ರೀತಿ ಮುಂದಿನ ಸಾಲಿನ ಅಧ್ಯಕ್ಷರಾದ ಪ್ರಕಾಶ್ ಪ್ರಭು ಸರ್ ಅವರು ಕೂಡ ನಮ್ಮ ಜೊತೆಗೆ ಇದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಇನ್ನು ಬಹಳ ಮುಖ್ಯವಾಗಿ ಇವತ್ತು ಈ ಕಾರ್ಯಕ್ರಮ ಆಯ್ತು ಅಂತ ಹೇಳಿದ್ರೆ ನಾಳೆಯಿಂದ ಈ ಎಲ್ಲ ಕಂಪ್ಯೂಟರ್ಸ್ ಅನ್ನು ಯೂಸ್ ಮಾಡುವವರು ಅದು ಶಾಲೆಯ ಎಲ್ಲ ಶಿಕ್ಷಕರು. ನಿಮ್ಮೆಲ್ಲರನ್ನು ಬಹಳ ಪ್ರೀತಿಯಿಂದ, ಬಹಳ ಗೌರವದಿಂದ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ತಾ ಇದ್ದೇನೆ. ಎಲ್ರಿಗೂ ಬಹಳ ಪ್ರೀತಿಯ ಸ್ವಾಗತ. ಅದೇ ರೀತಿ ನಮ್ಮ ಜೊತೆ ಮಾಧ್ಯಮದ ಮಿತ್ರರು ಇದ್ದಾರೆ, ಅವರನ್ನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಕೋರ್ಲಿಕ್ಕೆ ಬಯಸ್ತೇನೆ. ಎಲ್ರಿಗೂ ಧನ್ಯವಾದಗಳು.
So I'm very thankful to Sandesh and Puran and Supriya madam. We could coordinate this activity. ನಮ್ಮ ಹತ್ರ ಏನಂದ್ರೆ, ನಾವೆಲ್ಲರೂ ಈಗ ಲ್ಯಾಪ್ಟಾಪ್ ಕೊಟ್ಟಿದ್ದೇವೆ ನಮ್ಮ ಎಂಪ್ಲಾಯೀಸಿಗೆ. ಈ ಕಂಪ್ಯೂಟರ್ಸ್ ಇದೆ, ಅದು ಆಕ್ಚುಲಿ ಯೂಸ್ ಅಷ್ಟು ಆಗಲಿಲ್ಲ. 2019, 2020ಯಲ್ಲಿ ನಾವು ಪರ್ಚೇಸ್ ಮಾಡಿದ್ದೇವೆ ಕಂಪ್ಯೂಟರ್ಸ್. ಏನಾಗಿದೆ ಅಂದ್ರೆ, ಕೋವಿಡ್ ಬಂದ ಮೇಲೆ ಯಾರಿಗೆ ಸಿಸ್ಟಮ್ಸ್ ಬೇಡ, ಎಲ್ಲರಿಗೆ ಡೆಸ್ಕ್ಟಾಪ್ ಬೇಡ, ಎಲ್ಲರಿಗೆ ಲ್ಯಾಪ್ಟಾಪ್ ಬೇಕು. ಸೊ ಇದು ಜಾಸ್ತಿ ಯೂಸೇ ಆಗಲಿಲ್ಲ, ಹಾಗೆ ಇತ್ತು ನಮ್ಮ ಹತ್ರ. ಸೊ ಎಲ್ಲರಿಗೆ ಲ್ಯಾಪ್ಟಾಪ್ ಕೊಟ್ಬಿಟ್ಟಿದೆ ನಾವು. ಸೊ ಲ್ಯಾಪ್ಟಾಪ್ ಕೊಟ್ಮೇಲೆ ಈ ಕಂಪ್ಯೂಟರ್ಸ್ ಎಲ್ಲ ನಾವು ಏನ್ ಮಾಡುವ ನೋಡುವಾಗ, ನಾನು ಸುಪ್ರಿಯಾ ಮೇಡಮ್ ಹತ್ರ ಮಾತಾಡುವಾಗ, ಓಕೆ, ಸ್ಕೂಲ್ಗೆ ಕೊಟ್ಟಿರೋದೇ ಅದು ಬೆಸ್ಟ್, ಅವರು ಯೂಸ್ ಮಾಡಬಹುದು ಅಂತ. ಸೊ ಈ ಸಿಸ್ಟಮ್ಸ್ ಎಲ್ಲ ಹಾಗೆ ಯೂಸ್ ಜಾಸ್ತಿ ಮಾಡಲಿಲ್ಲ, ಆಲ್ಮೋಸ್ಟ್ ನ್ಯೂ ಟೈಪೇ ಇದೆ. ಸೊ ನೀವು ಯೂಸ್ ಮಾಡ್ಬೋದು. ಸೊ ಹಾಗೆ ಅದಲ್ಲಿ ಒಂದು 30 ಕಂಪ್ಯೂಟರ್ಸ್ ನಿಮಗೆ ಎಲ್ಲ ಡಿಸ್ಟ್ರಿಬ್ಯೂಟ್ ಮಾಡಲಿಕ್ಕೆ ಸಂದೇಶ್ ಅಂಡ್ ಪೂರನ್ ನೀವು ಇದು ಮಾಡಿದ್ದೇವೆ. ಬೇರೆ ಏನೋ ನಮ್ಮ ಜಾಸ್ತಿ ಹೆಚ್ಚು ಮಾತಾಡ್ಲಿಕ್ಕಿಲ್ಲ. Will go for the distribution. Thank you.
Good evening, President Puran, Secretary, Club Secretary Sandesh, incoming President Mr. Prabhu, past President Manorama, my fellow Rotarians, Subbu, Pushpa, and Rotarians of Belthangady, dear teachers, administrators of schools, good afternoon to you. It is a pleasure and honor to be here today at Rotary Belthangady, a club that actually shares our passion for service and community development. ಈಗಾಗಲೇ ಪೂರನ್ ಅವ್ರು ಹೇಳಿದ್ರು ಹಳ್ಳಿ belthangady ಅಂತ. Belthangady ಹಳ್ಳಿ ಅಲ್ಲ, it is ಒಂದು ನಗರವೇ. ಕಂಪ್ಯಾಷನ್, ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತ ಹೇಳಿದ್ರೆ, ಯಾಕಂದ್ರೆ ಅವರು ಬಯಸುವ ಕಮ್ಯುನಿಟಿ ಡೆವಲಪ್ಮೆಂಟ್ ಅದೇ ನಾವು ಸಹ ಬೆಂಗಳೂರಲ್ಲಿ ಸೇಮ್ ಪ್ಯಾಷನ್ ಅಲ್ಲಿ ನಾವು ಕಮ್ಯುನಿಟಿ ಡೆವಲಪ್ಮೆಂಟ್ ಅಂತ ಬಯಸ್ತೇವೆ. Rotary is built on foundation of fellowship and service. And today I stand before you with immense pride as we strengthen our partnership with our sister club, Rotary Belthangady. It is always a pleasure to work with you and your club. When you say Belthangady, we know you share the same ideals and ethics as Bangalore Indiranagar. So it is very easy to work with you. I would like to extend my heartfelt gratitude to Rotarian Subbu Krishnan for his generous donation of desktop computers to government schools. He runs a commercial company, and they bought these computers just before COVID. So during COVID, they had to give their employees laptops, like he mentioned to you. He could have easily disposed of these computers for return of remuneration.
But they chose to hand this over to deserving students and deserving schools. So thank you so much, Subbu, for this kind thought. And his contribution is just not providing technology. It's about empowering young minds, equipping them with the tools they need to navigate the ever-evolving digital landscape. Every day, digital environment is changing. Even for us, it's very difficult to keep a pace. By bridging the digital divide, he has helped to open new doors of opportunity for these students, ensuring that they are better prepared for the future. Finally, a big thank you once again to Rotary Belthangady for being such a wonderful club to collaborate with. It's always inspiring to work with you. We look forward to many more meaningful projects and partnerships in the future. And as Rotarians, let's continue to uphold our motto, service above self. Thank you so much.
ಶುಭ ಸಂಜೆ. ವೇದಿಕೆಯಲ್ಲಿ ಆಸೀನರಿರುವಂಥ ಗಣ್ಯರೇ, ವೇದಿಕೆ ಮುಂಭಾಗದಲ್ಲಿ ಆಸೀನರಿರುವಂಥ ನಮ್ಮ ರೋಟರಿ ಬಂಧುಗಳೇ ಹಾಗೂ ಎಲ್ಲ ಶಾಲಾ ಶಿಕ್ಷಕ ಬಂಧುಗಳೇ, ಮೊಟ್ಟ ಮೊದಲಿಗೆ ನಾನು ಒಬ್ಬೊಬ್ಬ ಒಂದೊಂದು ಶಾಲೆಯ ಇವರನ್ನು ಕರೀತೇನೆ. ಹಾಗೆ ಮೇಡಮ್ ಹೇಳಿದ ಹಾಗೆ ಅವರಿಗೆ ಕಂಪ್ಯೂಟರ್ ಹಸ್ತಾಂತರ ಮಾಡಿ ಇಲ್ಲಿ ಇದು ಮಾಡಿ ನೆಕ್ಸ್ಟ್ ಇದು ಮಾಡ್ತೇನೆ ಅಂತ. ಫಸ್ಟಿಗೆ government higher primary school Kadirudya ಅವರು. ಸಾಂಕೇತಿಕವಾಗಿ ಇದನ್ನು ನಾನು ಜಸ್ಟ್ ಇಲ್ಲಿ ಮಾಡ್ತೇವೆ, ಮತ್ತೆ ನೀವು ಹೊರಡಬೇಕಾದ್ರೆ ನಾವೆಲ್ಲ ನಿಮಗೆ ಅಲ್ಲಿ ಬಾಕ್ಸಸ್ ಆಗಿ ನಿಮಗೆ ಹ್ಯಾಂಡ್ ಓವರ್ ಮಾಡ್ತೇವೆ. ಕಂಪ್ಯೂಟರ್ ವಿತರಿಸುತ್ತಿದ್ದೇವೆ. ಅದಕ್ಕೆ 2 UPSಗಳನ್ನು ಅವರು ಅವರ ಕಡೆಯಿಂದ ನೀಡ್ತಾ ಇದ್ದಾರೆ. ಅದನ್ನು ಸಹ ಹಸ್ತಾಂತರಿಸಬೇಕಾಗಿ ಕೇಳ್ಕೊಳ್ತೇವೆ. ಇದು ಮಾದರಿ ಸ್ಕೂಲ್ belthangady ಇವರಿಗೆ ನಮ್ಮ ವತಿಯಿಂದ 5 ಕಂಪ್ಯೂಟರ್ಗಳನ್ನು ನೀಡಲಾಗ್ತದೆ. ಇದು ನಮ್ಮ ಹಳೆಯ ರೋಟರಿ ಶಿಶು ಸೌಧ ಇರೋ ಅದರ ಹಿಂದಿನ ಇರೋ ಶಾಲೆ, ತುಂಬ ಉತ್ತಮವಾದ ಶಾಲೆ. ಇತ್ತೀಚೆಗಷ್ಟೇ ಅವರೊಂದು ದೊಡ್ಡ ಕಾರ್ಯಕ್ರಮವನ್ನು ಮಾಡಿದ್ದಾರೆ. Government high school Koyyur, government high school ಕೊಯ್ಯೂರಿಗೆ 3 ಕಂಪ್ಯೂಟರ್ಗಳನ್ನು ನೀಡ್ತಾ ಇದ್ದೇವೆ. ಇಲ್ಲಿ ಮುಂಚೆ ನಮ್ಮ rotary club ವತಿಯಿಂದ ಲೇಡೀಸ್ ಟಾಯ್ಲೆಟ್ ಕೂಡ ನೀಡಿದ್ದೆವು. Higher primary school Halepete Ujire, government higher primary school Halepete Ujire ಕಳೆದ ವರ್ಷ ನಾವು ಬದುಕು ಕಟ್ಟೋಣ ಬನ್ನಿ ಹಾಗೂ ರೋಟರಿ ಬೆಂಗಳೂರು ಇಂದಿರಾನಗರ್ ಮತ್ತು ಕ್ಯಾನ್ಫಿನ್ ಸಂಸ್ಥೆಯೊಂದಿಗೆ ಸಂಪೂರ್ಣ ನವೀಕರಿಸಿದ ಶಾಲೆ.
ಒಂದು ಸುಲ್ಕೇರಿ ಶಾಲೆ. ಸುಲ್ಕೇರಿ ಶಾಲೆಗೆ ನಾವು 2 ಕಂಪ್ಯೂಟರ್ಗಳನ್ನು ನೀಡ್ತಾ ಇದ್ದೇವೆ. ನೆಕ್ಸ್ಟ್ GUPS Kaniyur ಕಸಬಾ, ಇವರಿಗೆ 1 ಕಂಪ್ಯೂಟರ್ ನೀಡ್ತಾ ಇದ್ದೇವೆ. ಮಿತ್ತಬಾಗಿಲು ಶಾಲೆ, ಮಿತ್ತಬಾಗಿಲು ಶಾಲೆಗೆ 5 ಕಂಪ್ಯೂಟರ್ ನೀಡ್ತಾ ಇದ್ದೇವೆ. ಅರಸಿನಮಕ್ಕಿ ಶಾಲೆ ನಮ್ಮ rotary club belthangady ಗೆ ತುಂಬ ಹತ್ತಿರದ ಸಂಬಂಧ, ಯಾಕೆ ನಮ್ಮ ಇಂಟ್ರಾಕ್ಟ್ ಕ್ಲಬ್ಬು ಈ ಶಾಲೆಯಲ್ಲಿ ಇದ್ದು ಅವರಿಗೆ ನಾವು 1 ಕಂಪ್ಯೂಟರನ್ನು ನೀಡ್ತಾ ಇದ್ದೇವೆ. ನೆಕ್ಸ್ಟ್ ಬಂಗಾಡಿ ಶಾಲೆ, ಇವರಿಗೆ 2 ಕಂಪ್ಯೂಟರ್ಗಳನ್ನು ನೀಡ್ತಾ ಇದ್ದೇವೆ. ನೆಕ್ಸ್ಟ್ ಬಂದು government upper primary school Nittade, ಇವರಿಗೆ 2 ಕಂಪ್ಯೂಟರ್ ನೀಡ್ತಾ ಇದ್ದೇವೆ. ಇವರಿಗೆ 5 ಕಂಪ್ಯೂಟರ್ಗಳನ್ನು ನೀಡ್ತಾ ಇದ್ದೇವೆ. ಈ ಎಲ್ಲ ಕೆಲವು ಶಾಲೆಗಳಿಗೆ 1 ಕಂಪ್ಯೂಟರ್, 2 ಕಂಪ್ಯೂಟರ್, 5 ಕಂಪ್ಯೂಟರ್ ಇದೆ. ಬೇಸ್ಡ್ ಆನ್ ರಿಕ್ವೆಸ್ಟ್ ಪ್ಲಸ್ ಆ ಶಾಲೆಯ ಸ್ಟ್ರೆಂತಿನ ಮೇಲೆ ನಾವು ಅವರಿಗೆ ವಿತರಿಸಿರುವಂಥದ್ದು.
ಮುಂದುವರಿಕೆಗಾಗಿ ರೂಪಾಯಿ 20,000 ಇವತ್ತು ನಾವು ಸ್ಕಾಲರ್ಶಿಪ್ ಆಗಿ ವಿತರಿಸ್ತಾ ಇದ್ದೇವೆ. ಅದನ್ನ ವಿತರಿಸಬೇಕು ಅಂತ ಹೇಳಿ ನಾನು ಕೊನೆಯ ಭಾಗವಾಗಿ ಬಂದವರಿಗೆ ಎಲ್ಲರಿಗೂ ಕೂಡ ಕೃತಜ್ಞತೆಗಳನ್ನು ಸಮರ್ಪಿಸಬೇಕು ಅಂತ ಹೇಳಿ ನಮ್ಮ ಕಾರ್ಯದರ್ಶಿಗಳನ್ನ ವಿನಂತಿಸ್ತೇನೆ. ಇದಾದ ನಂತರ ಲಘು ಉಪಹಾರವನ್ನು ಸ್ವೀಕರಿಸಿ ಎಲ್ಲರೂ ತಮ್ಮ ತಮ್ಮ ಕಂಪ್ಯೂಟರ್ಗಳನ್ನ ಪಡೆದು ತೆರಳಬೇಕು ಅಂತ ಹೇಳಿ ವಿನಂತಿಸ್ಕೊಳ್ತೇನೆ.
ಎಲ್ಲರಿಗೂ ಮತ್ತೊಮ್ಮೆ ಶುಭ ಸಂಜೆ. ಇಂದು ಈ ನಮ್ಮ ಕಂಪ್ಯೂಟರ್ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದ ರೋಟರಿ ಬೆಂಗಳೂರು ಇಂದಿರಾನಗರ್ ಇದರ ಅಧ್ಯಕ್ಷರಾದ ರೋಟೇರಿಯನ್ ಸುಪ್ರಿಯಾ ಕಂದಾರಿ, ನಿಮಗೆ ಧನ್ಯವಾದಗಳು ಮೇಡಮ್.
ಈ ಕಂಪ್ಯೂಟರ್ ವಿತರಣೆ ಕಾರ್ಯಕ್ರಮದಲ್ಲಿ ಬಹಳ ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ ರೊಟೇರಿಯನ್ ಸುಬ್ಬು ಕ್ರಿಶ್ಚಿಯನ್, ನಿಮಗೂ ಅನಂತ ಅನಂತ ಧನ್ಯವಾದಗಳು ಮೇಡಮ್. ಪುಷ್ಪ, ನಿಮಗೂ ಅನಂತ ಅನಂತ ಧನ್ಯವಾದಗಳು ಮೇಡಮ್. ಇನ್ನು ಈ ಕಂಪ್ಯೂಟರ್ ವಿತರಣೆಗೆ ಆಗಮಿಸಿದ ನಮ್ಮ ಎಲ್ಲ ರೋಟರಿ ಮಿತ್ರರಿಗೂ ಧನ್ಯವಾದಗಳು. ಹಾಗೂ ಈ ಕಂಪ್ಯೂಟರ್ಗಳನ್ನು ಸ್ವೀಕರಿಸಿದ ಎಲ್ಲ ಶಾಲಾ ಮುಖ್ಯ ಮುಖ್ಯ ಶಿಕ್ಷಕರು, ಶಾಲಾ ಶಿಕ್ಷಣ ಸಂಸ್ಥೆಯ SDMC ಸದಸ್ಯರುಗಳು, ಶಿಕ್ಷಕರುಗಳು ಎಲ್ಲರಿಗೂ ಒಂದೇ ಮಾತಿನಲ್ಲಿ ನಾನು ಧನ್ಯವಾದಗಳನ್ನು ಹೇಳುತ್ತಾ, ಈ ಕಾರ್ಯಕ್ರಮಕ್ಕೆ ನಮ್ಮೊಟ್ಟಿಗೆ ನಮ್ಮ ಈ ಸುದ್ದಿಯನ್ನು ಬಿತ್ತರಿಸುವ ದೃಶ್ಯ ಮಾಧ್ಯಮದವರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನನ್ನ ಧನ್ಯವಾದ ಸಮರ್ಪಣೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U plus TV. ಇದು ಹೊಸತನದ ಸಂಕಲನ.
ಬೆನಕ ಹಾಸ್ಪಿಟಲ್ ಕಳೆದ 18 ವರ್ಷಗಳಿಂದ belthangady ತಾಲೂಕಿನಲ್ಲಿ ಉತ್ಕೃಷ್ಟ ಸೇವೆ ಸಲ್ಲಿಸುತ್ತಿರುವ ಉಜಿರೆಯ ಬೆನಕ ಹೆಲ್ತ್ ಸೆಂಟರ್ ನುರಿತ ತಜ್ಞರು ಹಾಗೂ ಅತ್ಯಾಧುನಿಕ ಸವಲತ್ತುಗಳೊಂದಿಗೆ multi speciality hospital. Benaka Health Centre, main road, Ujire. ಸಂಪರ್ಕಿಸಿ 08256236742.